ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಹೋರಿ ಹಬ್ಬದ ಬಗ್ಗೆ ನಿಮಗೆ ಪ್ರತಿಯೊಂದು ಹೋರಿ ಬಗ್ಗೆನೂ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳಿದ್ದೆ ಒಂದು ವಿಡಿಯೋದಲ್ಲಿ. ಅದೇ ರೀತಿ ಇದು ಈಗ ನಮ್ಮದು ನಾಲ್ಕನೇದು ಐದನೇದು ಹೋರಿ. ಏನಕ್ಕೆ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಹೋರಿಗಳನ್ನು ಮಾತ್ರ ತಗೊಂತಿದ್ದೀವಿ ಅಂದರೆ ಆ ಹೋರಿಗಳು ಟ್ರೆಂಡಿಂಗ್ ಸೃಷ್ಟಿ ಮಾಡಿರುತ್ತೆ. ಆ ಥರ ಅಂಥ ಒಂದು ಹೋರಿಗಳ ಬಗ್ಗೆ ನಮ್ಮ ಕಮೆಂಟಲ್ಲಿ ಮೆನ್ಷನ್ ಮಾಡ್ತಾ ಇರ್ತಾರೆ, ಅಣ್ಣ ಈ ಹೋರಿ ಹೋಗಿ ವಿಡಿಯೋ ಮಾಡಿ, ಈ ಹೋರಿ ವಿಡಿಯೋ ಮಾಡಿ ಅಂತ. ಅಂಥ ಹೋರಿಗಳಲ್ಲಿ ಆನವಟ್ಟಿಯ ಪವರ್ ಸ್ಟಾರ್ ಸಾಮ್ರಾಜ್ಯದ ಒಂದು ಯುವರತ್ನ ಅನ್ನೋ ಹೋರಿ ಇದು. ಈ ಹೋರಿ ತುಂಬ ಬೇಗ ತನ್ನ ಒಂದು ಟ್ರೆಂಡ್ನ ಮಾರುಕಟ್ಟೆಯಲ್ಲಿ ಅಲ್ಲೇ ತಂದುಬಿಟ್ಟಿದೆ. ಇನ್ನು ತ ಹಾಗೆ ಹೋಗ್ತಾನೇ ಇದೆ. ಪ್ರತಿಯೊಂದು ಅಖಾಡದಲ್ಲೂ ತನ್ನದೇ ಆದಂಥ ಒಂದು ಛಾಪು ಮೂಡಿಸ್ಕೊಂತ ಅಭಿಮಾನಿಗಳನ್ನ ಇನ್ನೂ ಹೆಚ್ಚಿಗೆ ಮಾಡ್ಕೊತಾನೆ ಹೋಗ್ತಿದೆ. ಅದ್ರ ಬಗ್ಗೆ ಆ ಹೋರಿ ಮಾಲೀಕರು ಏನು ಹೇಳ್ತಾರೆ ಅಂದರೆ, ಈಗ ಸಾಮಾನ್ಯವಾಗಿ ಅಖಾಡದಲ್ಲಿ ಎಲ್ಲರೂ ನೋಡಿರ್ತೀರ ಹೋರಿ ಹೇಗೆ ಅಂತ. ಆದರೆ ಅಖಾಡದಿಂದ ಹೊರತುಪಡಿಸಿ ಅಂದರೆ ಈಗ ಮನೆ ಕಡೆ ಎಲ್ಲ ಹೋರಿ ಹೆಂಗೆ ಅಂದರೆ ಅಖಾಡದ ಥರನೇ ಇರುತ್ತಾ ಅಥವಾ ಅಖಾಡಕ್ಕಿಂತ ಡಿಫ್ರೆಂಟ್ ಇರುತ್ತಾ? ಯಾವುದೇ ಒಂದು ಹೋರಿ ಆಗಿರಲಿ, ಅಖಾಡದಲ್ಲಿ ಒಂಥರ ಒಂದು ಕಡೆ ಒಂಥರ ಇದ್ದರೆ ಅದು ಮನೇಲಿ ಒಂಥರ ಇರುತ್ತೆ. ಆ ಡಿಫ್ರೆನ್ಸ್ ಏನು ಈ ಅಖಾಡಕ್ಕೂ ಮತ್ತು ಮನೆಗೂ? ಅಭಿಮಾನಿಗಳು ಅದ್ರ ಬಗ್ಗೆ ಏನು ಹೇಳ್ತಾರೆ, ಹೋರಿ ಮಾಲೀಕರು ಆ ಹೋರಿ ಬಗ್ಗೆ ಏನು ಹೇಳ್ತಾರೆ, ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹೋರಿ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಫಸ್ಟ್ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ರಾಮಕೃಷ್ಣ ಅಂತ.
ಸರ್, ನೀವು ಏನು ಮಾಡ್ತಿರೋದು? ಹೋರಿಗೆ ಹೋರಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನೀವೇನು ಮಾಡ್ತಿರೋದು ಅಂದರೆ ನಿಮ್ದು ಏನು ಕೆಲಸ ಆ ಥರ?
ನಾವೆಲ್ಲ ಬಿಸ್ನೆಸ್ ಮೇಲೆ ಇರೋದು.
ಹಾಂ ಹಾಂ
ಹೋರಿ ನಮ್ಮ ಮೊದಲು ಪವರ್ ಸ್ಟಾರ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದು ಪವರ್ ಸ್ಟಾರು ಹಬ್ಬ ಸ್ವಲ್ಪ ಅದಕ್ಕೆ ವಯಸ್ಸಾತು ಅಂತ ನಾವು ಹಬ್ಬನ ಬೇಡ ಅಂತ ಬಿಟ್ಟಿದ್ವಿ.
ಹ್ಮ್ ಹ್ಮ್
ಅಷ್ಟರಲ್ಲಿ ಇದು ದೇವರಾಗೆ ನಮಗೆ ಸಿಕ್ಕಂಗೆ. ಈ ಹೋರಿ ನಾವು ಮೂರ್ನಾಲ್ಕು ವರ್ಷದಿಂದನೇ ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅವಾಗಿಂದ ಅವ್ರು ಕೊಡಲ್ಲ ಅಂತಾನೆ ಇರ್ತೀರ.
ಹ್ಮ್ ಹ್ಮ್
ಸುಮಾರು ಜನನ ಈ ಹೋರಿ ಬಗ್ಗೆ ಭಾಳ ಜನ ನಮ್ಮ ಕರ್ನಾಟಕದಲ್ಲಿ ಸುಮಾರು ಜನ ಹೋಗಿ ಕೇಳಿದ್ರು, ಯಾರೂ ತರೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೇನೋ ದೇವರಾಗೆ ಇದನ್ನು ಪವರ್ ಸ್ಟಾರ್ ಆಶೀರ್ವಾದದಿಂದನೇ ಇದು ನಮ್ಮ ಮನೆಗೆ ಬಂದಂಗೆ ಆಯ್ತು.
ಆಮೇಲೆ ನಾವು ಎಲ್ಲೇ ಹೋದ್ರು ಸರ್ ಫಸ್ಟ್ ಪ್ರಶ್ನೆ ಬರೋದೆ ಹೋರಿಗೆ ಒಂದು ಹೆಸರು ಇಟ್ಟಿರ್ತಾರೆ, ಏಕೆಂದ್ರೆ ಆ ಹೆಸರೇ ಮುಂದೆ ಒಂದು ಬ್ರ್ಯಾಂಡ್ ಆಗ್ಬಿಡುತ್ತೆ. ಈ ಹೆಸರು ಇಡೋಕೆ ಮೇನ್ ಕಾರಣ ಏನು? ಪವರ್ ಸ್ಟಾರ್ ಅಂತ ಇಡೋಕೆ ಏನು ಕಾರಣ ಫಸ್ಟ್?
ಅದು ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳೇ, ನಾವು ದೊಡ್ಡ ಮನೆ ಅಭಿಮಾನಿಗಳೇ.
ಹ್ಮ್ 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 ಹ್ಮ್
ಪುನೀತ್ ಅಂತಲ್ಲ, ಶಿವಣ್ಣ ಆಗಲಿ ಯಾರಾಗಲಿ ನಾವು ದೊಡ್ಡ ಮನೆ ಅಭಿಮಾನಿಗಳೇ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂತಂದರೆ ಅದಕ್ಕೆ ಪವರ್ ಸ್ಟಾರ್ ಅಂತಲೇ ಅದು ಮೊದಲಿಂದನೇ ಇತ್ತಲ್ಲ, ಅದೇ ಥರನೇ ಇದಕ್ಕೂ ಒಂದು ಆಗಲಿ ಅಂತ ನನ್ನ ಕನ್ಸು ತುಂಬ ದಿವಸದಿಂದ ಕನಸು. ಇದನ್ನು ಮೂರು ವರ್ಷದಿಂದ ಹಿಂದೆ ನೋಡಿದಾಗ ಇದಕ್ಕೆ ಯುವರತ್ನನೇ ಅಂತಲೇ ಇಡಬೇಕು ಅಂತ ನನ್ನ ತಲೆಯಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್
ಅದೇ ಥರನೇ ಯುವರತ್ನ ಅಂತಲೇ ಇಟ್ಟಿರೋದು.
ಅಂದ್ರೆ ಈಗ ಪವರ್ ಸ್ಟಾರ್ ನೆಕ್ಸ್ಟ್ ಅದು ಒಂದು ಹಳೆ ಹೋರಿ ಇತ್ತು, ಅದು ಹೇಗಿತ್ತು ಸರ್ ನಿಮ್ಮ ಮನೇಲಿ?
ಹೌದೌದು
ಅಂದ್ರೆ ಅದು ಹೆಸರು ಮಾಡಿತ್ತಾ ಅಥವಾ ಹೇಗೆ ಅಂತ?
ಹೌದೌದು, ಅದು ತುಂಬ ಹೆಸರು ಮಾಡಿದೆ.
ತುಂಬಾ ಹೆಸರು ಮಾಡಿತ್ತು.
ಅದರ ಹೆಸರಿಂದನೇ ಈಗೆಲ್ಲ ನಮ್ಗೆ ಈಗಾದ್ರೂ ಕರೆಯೋದು ನಮಗೆ ಪವರ್ ಸ್ಟಾರ್ ಅಂತಲೇ ಗುರುತಿಸ್ತಾರೆ ಬಿಟ್ಟರೆ ಮತ್ತೇನಲ್ಲ, ಪವರ್ ಸ್ಟಾರ್ ಅದರಿಂದನೇ ಇದು.
ಹ್ಮ್ ಹ್ಮ್ ಹ್ಮ್
ಈ
ಈಗ ನಾನ್ ಕೇಳಿದ ಪ್ರಕಾರ ಸರ್, ಅಂದ್ರೆ ಈಗ ಒಂದು ಹೋರಿಗಳು ಅಂದ್ರೆ ಸಾಮಾನ್ಯವಾಗಿ ಅತಿ ಬೇಗ ಹೆಸರು ಮಾಡಿದ್ದು ತುಂಬಾ ಕಡಿಮೆ. ಯಾವುದೇ ಒಂದು ಎತ್ತುಗಳು ಹೆಸರು ಮಾಡಿರ್ಲಿ ಅಂದ್ರೆ ಆ ಎತ್ತುಗಳು ಮಿನಿಮಮ್ ಅಂದ್ರೆ ಒಂದು ಐದು ಆರು ವರ್ಷ ಇಲ್ಲ ಹತ್ತು ವರ್ಷ, ಕೆಲವೊಂದು ಹತ್ತು ವರ್ಷನೂ ತಗೊಂಡಿದ್ದವು ಇದಾವೆ.
ಹೌದು
ಬಟ್ ನಾನ್ ಕೇಳಿರೋ ಪ್ರಕಾರ, ಇದು ನನ್ನ ಸ್ವಂತ ಒಪಿನಿಯನ್, ನಾನು ಹೇಳ್ತಿರೋದು, ಅತಿ ಬೇಗ ಹೆಸರು ಮಾಡಿದೆ ಎತ್ತು.
ಹೌದು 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 ಹೌದು.
ಅತಿ ಬೇಗ ಅಂದ್ರೆ ಅತಿ ಬೇಗ ಹೆಸರು ಮಾಡಿದೆ ಎತ್ತು. ಅದಕ್ಕೆ ಏನ್ ಕಾರಣ ಇರ್ಬೋದು?
ಕಾರಣ ಏನಿಲ್ಲ, ಅದ್ರ ಹಬ್ಬನೇ ಅದ್ರ ಕಾರಣ, ಮತ್ತೇನಿಲ್ಲ.
ಅದ್ರ ಹಬ್ಬನೇ ಅದ ಕಾರಣ.
ಅದ್ರ ಹಬ್ಬ ಅದ್ರ ಹೆಸ್ರು.
ಅಂದ್ರೆ ಈಗ ನೀವು ಹೇಳಿದ್ರಲ್ವಾ ತಗೊಂಬರಕ್ಕಿಂತ ಮುಂಚೆ ಅಂತ, ಎಲ್ಲಿಂದ ತಗೊಂಬಂದಿದ್ದು ಈ ಎತ್ತನ್ನ?
ಇದು ತಮಿಳ್ನಾಡಿಂದ ತಗೊಂಬಂದಿದ್ದು ನಾವು.
ಹ್ಮ್ ಹ್ಮ್ ಹ್ಮ್
ನಾವು ಆ್ಯಕ್ಚುಲಿ ತಮಿಳ್ನಾಡಿನ ಇಂಟ್ರೆಸ್ಟೇ ಇರಲಿಲ್ಲ ನಮಗೆ ಆ ಕಡೆಯಿಂದ ತರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆದರೂ ಇದು ಬಂದಂಗೆ ಆಯ್ತು ಅಷ್ಟೇ ನಮ್ಮ ಮನೇಲಿ.
ತಮಿಳ್ನಾಡಿಂದ ಯಾವಾಗ ಸರ್ ತಗೊಂಬಂದಿದ್ದೇವೆ?
ಅದು ದಸರಾ ಮೂಮೆಂಟಲ್ಲಿ ತಗೊಂಬಂದ್ವಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ತುಂಬಾ ಹಳೇದೇನಿಲ್ಲ, ಒಂದು ವರ್ಷದ ಒಂದು ವರ್ಷದ ಹಿಂದೆ ಅಷ್ಟೇ.
ಹಳೇದೇನಿಲ್ಲ, ಒಂದು ಆರು ತಿಂಗಳಾಯ್ತು ಅಷ್ಟೇ.
ಅಂದ್ರೆ ಅಲ್ಲಿ ಹಬ್ಬ ಎಲ್ಲ ನೋಡ್ ತಗೊಂಬಂದ್ರ ಅಥವಾ ಹೇಗೆ ಅಂತ?
ಹಬ್ಬ ನೋಡಿದ್ವಿ, ಹಬ್ಬ ಈಗ ಮೂರು ವರ್ಷದ ಹಿಂದೆನೇ ನೋಡಿದ್ವಿ, ಅದರ ವಿಡಿಯೋಸ್ ಎಲ್ಲ ನೋಡಿದ್ವಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಅದು ನಮಗೆ ಬರೋದೆಲ್ಲ ಅಂತಾನೆ ನಮ್ಮ ತಲೆಯಲ್ಲಿತ್ತದು, ನಾವು ತರೋಕ್ಕಾಗಲ್ಲ ಅಂತಲೇ ಅನ್ಕೊಂಡಿದ್ವಿ ನಾವು.
ಹ್ಮ್ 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 ಹ್ಮ್
ಆದರೂ ಅದು ಏನೋ ನಮ್ಮ ಪವರ್ ಸ್ಟಾರ್ ಆಶೀರ್ವಾದದಿಂದನೇ ಬಂದಂಗೆ ಆಯ್ತು ಅದು ಅಷ್ಟೇ.
ಅಂದ್ರೆ ಈಗ ಅಲ್ಲಿ ಹಬ್ಬ ಮಾಡ್ತಾನೆ ಇತ್ತು, ಅದನ್ನ ನೀವು ಹಬ್ಬ ನೋಡಿ ತಗೊಬಂದಿದ್ದು ಈ ಕಡೆ ಅಂತ.
ಹೌದೌದು ಹೌದು ಹೌದು ಹೌದು
ಇಲ್ಲಿ ಬಂದ್ಮೇಲೆ ಫಸ್ಟಿಗೆ ಏನೇ ಆಗ್ಲಿ ಒಂದು ಏನೋ ಒಂಥರ ಹಬ್ಬ ಹೆಸರು ಹೆಸರು ಈಗ ಎಲ್ಲರೂ ತರೋದಂಗೆ ಈಗಿನ ಕಾಲದಲ್ಲಿ ಅದರಲ್ಲೂ ಹೆಸರು ಮಾಡಬೇಕು ಅನ್ನೋದು.
ಹೌದು ಹೌದು.
ಇಲ್ಲಿಗೆ ಬಂದ್ಮೇಲೆ ಹೋರಿ ಯಾವ ಹಬ್ಬಕ್ಕೆ ಫಸ್ಟ್ ಹಾಕಿದ್ರಿ ಅಂತ?
ಫಸ್ಟು ಯಾವ ಹಬ್ಬದ? ತಾವರೆಕೊಪ್ಪ ಹಬ್ಬಕ್ಕೆ ಹಾಕಿದ್ದು.
ತಾವ್ರೆಗೊಪ್ಪಕ್ಕೆ ಹಾಕಿದ್ರು.
ಹೌದು
ಅವಾಗ ನಿಮಗೆ ಏನಾದರೂ ಅನಿಸ್ತಿತ್ತಾ ಈ ಹೋರಿ ನಮ್ಮ ನಮ್ಮ ಅಂದ್ರೆ ನಾವೀಗ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಇಟ್ಕೊಂಡಿರ್ತೀವಿ, ಆ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡ್ತಾ ಅಥವಾ ಹೇಗೆ?
ಹೌದು ಹೌದು ಹೌದು.
ಇಲ್ಲ ನಮಗೆ ಹಾ ಹಾ ಹಾ
ಅಲ್ಲ, ನಾವು ಅನ್ಕೊಂಡಿರ್ಲಿಲ್ಲ ಅದು ಆ ಥರ ಹಬ್ಬ ಮಾಡುತ್ತೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ.
ಅನ್ಕೊಂಡೇ ಇರಲಿಲ್ಲ.
ಸುಮ್ಮನೆ ತರಬೇಕಾಯ್ತು, ತಗೊಂಬಂದ್ವಿ.
ಹ್ಮ್
ಆದ್ರೆ ಅದು ಅದು ನಮ್ಮ ಫಸ್ಟ್ ಹಬ್ಬದಲ್ಲೇ ನಮ್ಮ ನಿರೀಕ್ಷೆ ಮುಡಿಸ್ಬಿಡ್ತದೆ, ನಿರೀಕ್ಷೆಗೂ ಮೀರಿ ಹಬ್ಬ ಮಾಡ್ತು.
ಮುಟ್ಟಿಸ್ಬಿಡ್ತು ನಿರೀಕ್ಷೆ ಮೇಲೆ.
ಹಾಂ,
ಅಂದ್ರೆ ಈಗ ಹೊರಗಡೆ ಎಲ್ಲ ನೋಡಿದ್ದೀನಿ, ಮೊನ್ನೆ ಯಾವುದೋ ಒಂದು ಹಬ್ಬಕ್ಕೆ ಹಾಕಿದ್ರೆ ಅದ್ರದ್ದು ವಿಡಿಯೋನು ತುಂಬಾ ವೈರಲ್ ಆಗ್ತಿದೆ. ಈಗ ಯುವರತ್ನದು ಒಂದು ಹೋರಿದು ವಿಡಿಯೋ ಅಂತ ಅಂದ್ರೆ ಈಗ ಮನೆಯವ್ರು ಹಾಕೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲ ಅದು ಹರಿದಾಡ್ತಾ ಇರುತ್ತೆ.
ಹೌದು ಹೌದೌದು ಹೌದು
ನಾನು ಈಗ ಸೋಷಿಯಲ್ ಮೀಡಿಯಾ, ನಾನು ಈಗ ಹೋರಿ ಪರ್ಟಿಕ್ಯುಲರ್ ಆಗಿ ಬಂದಿದ್ದೀನಿ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡಿಂಗ್ ಸೃಷ್ಟಿದೆ ಸೃಷ್ಟಿ ಮಾಡಿದೆ ಅಂತ.
ಹೌದು
ಈಗ ಹೆಂಗೆ ನೀವು ಪವರ್ ಸ್ಟಾರ್ ಸಾಮ್ರಾಜ್ಯದ ಯುವರತ್ನ ಅಂತ ಹೆಸರಿಟ್ಟಿದ್ದೀರೋ, ಕೆಲವೊಂದು ಪೇಜ್ಗಳಲ್ಲಿ ಟ್ರೆಂಡಿಂಗ್ ಸ್ಟಾರ್ ಅಂತ ಒಂದು ಆಗ್ತಿದೆ ಹೋರಿ.
ಹೌದೌದು
ಈ ತರ ಟ್ರೆಂಡ್ ಆದಾಗ ಅವನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಹೋರಿ ತಗೊಂಬಂದ್ ತಗೊಂಬಂದಾಗ ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಒಂದಿರುತ್ತೆ, ಅದಾದ್ಮೇಲೆ ಈ ತರ ಟ್ರೆಂಡ್ ಸೃಷ್ಟಿ ಮಾಡಿದಾಗ ಹೇಗಿರುತ್ತೆ ಮೈಂಡ್ ಸೆಟ್ ಅಂತ?
ಹೌದೌದು ಹೌದು. ಇಲ್ಲ, ತುಂಬ ಖುಷಿ ಆಗುತ್ತೆ. ಸುಮಾರು ಜನ ನಮಗೆ ಸಿಕ್ಕಿದವರೆಲ್ಲರೂ ಫಸ್ಟು ನಮ್ಮ ಬಗ್ಗೆ ಕೇಳೋಕ್ಕಿಂತ ಮುಂಚೆ ಫಸ್ಟ್ ಹೋರಿ ಬಗ್ಗೆ ಕೇಳ್ತಾರೆ.
ಹೋರಿ
ಅವಾಗ ಕೇಳಿದಾಗ ನಮಗೆ ತುಂಬ ಖುಷಿ ಆಗ್ತದೆ.
ಹಾಂ
ಆಮೇಲೆ ಏನಂದರೆ ಫಸ್ಟ್ ನಮ್ಮ ಪವರ್ ಸ್ಟಾರ್ ಇದ್ದಾಗಲಾದರೂ ಅವಾಗ ಸುಮಾರು ಜನ ಕೇಳೋರು.
ಹ್ಮ್ ಹ್ಮ್
ಇವಾಗ ಇದು ಬಂದಮೇಲೆ ಅದ್ರ ಎರಡರಷ್ಟು ಎಲ್ಲರೂ ಎಲ್ಲಿ ಹೋದರೂ ಕೇಳ್ತಾರೆ ಹೋರಿ ಬಗ್ಗೆ, ಅದಕ್ಕೆ ಏನು ತಿನ್ನಿಸ್ತೀರಾ, ಅದು ಏನು ಮಾಡಿದ್ದೀರಾ ಅನ್ನೋದು.
ಹ್ಮ್ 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 ಹ್ಮ್
ಯಾಕಂದರೆ ತಮಿಳ್ನಾಡಲ್ಲೇ ಇಷ್ಟು ಹೆಸರು ಮಾಡಿರಲಿಲ್ಲ ಇದು, ತಮಿಳ್ನಾಡಲ್ಲೇ ಇಷ್ಟು ಹೆಸರು ಮಾಡಿಲ್ಲ, ಅಷ್ಟು ಬಂದ ಬರೀ ಮೂರು ನಾಲ್ಕು ಹಬ್ಬದಲ್ಲಿ ಇಷ್ಟು ಹೆಸರು ಮಾಡ್ತಿದ್ದು.
ಹೌದು ಹೌದು ಹೌದು. ಹ್ಮ್ ಅಂದ್ರೆ ಈಗ ಈಗ ತಂದಾಗಿಂದ ಎಷ್ಟು ಹಬ್ಬಕ್ಕೆ ಹಾಕಿದ್ದೀರಾ ಸರ್ ಅಂದಾಜು?
ಇದೆಲ್ಲ ಕೇಳಿದಾಗ ಖುಷಿ ಆಗುತ್ತೆ. ಈಗ ಮೂರು ನಾಲ್ಕು ಹಬ್ಬ ಆಯ್ತು.
ನಾಲ್ಕು ಹಬ್ಬ ಹಾಕಿದ್ರೆ ನಾಲ್ಕು ಹಬ್ಬದಲ್ಲೂ ಏನಾದ್ರೂ ಒಂದು ತಗೊಂಡ್ಬರ್ತಾನೆ ಇದೆ ಅಂತ ಕೇಳ್ ಕೇಳಿದೀನಿ ನಾನು ಕೇಳಿದ ಪ್ರಕಾರ.
ಹೌದು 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 ಹೌದು.
ಈ ನಾಲ್ಕು ಹಬ್ಬದಲ್ಲಿ ನಿಮಗೆ ತುಂಬಾ ಇಷ್ಟ ಆಗಿದ್ದ ಹಬ್ಬ ಅಂದ್ರೆ ಯಾವುದು? ನಾಲ್ಕು ಈಗ ಏಕೆ ಅಂದ್ರೆ ಈಗ ಹತ್ತು ಹಬ್ಬ ಮಾಡಿದ್ರೆ ಅದ್ರಲ್ಲಿ ಒಂದು ಹಬ್ಬ ಮಾತ್ರ ಟಾಪಲ್ಲಿ ಮಾಡಿರುತ್ತೆ.
ಇಲ್ಲ ಅದು ಹೌದು
ಈಗ ಅಂದ್ರೆ ನಾನು ಹೇಳ್ತಿರೋದು ಒಂದು ಟೆನ್ ಪರ್ಸೆಂಟ್ ಇಲ್ಲ ಒಂದು ಫೈವ್ ಪರ್ಸೆಂಟ್ ಆದ್ರೂ ಚೆನ್ನಾಗಿ ಇಲ್ಲ ಇವತ್ತು ತುಂಬಾ ಚೆನ್ನಾಗಿ ಹೋಯ್ತು ಅನ್ನೋದೊಂದು ಬಂದಿರುತ್ತೆ, ಅಥವಾ ಯಾರೋ ಒಬ್ರು ಹೇಳಿರ್ತಾರೆ ನಿಮಗೆ.
ಹೌದು.
ಆ ಥರ ಈ ನಾಲ್ಕು ಹಬ್ಬದಲ್ಲಿ ಯಾವುದು ಮಾಡಿದೆ ಅಂತ?
ಈಗ ನನಗೆ ಅನ್ಸಿದ ಮಟ್ಟಿಗೆ ಏನಂದರೆ ಒಂದೊಂದು ಹಬ್ಬದಲ್ಲೂ ಒಂದೊಂದು ಥರ ಖುಷಿ ಕೊಡುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಹಬ್ಬದಲ್ಲೂ ಒಂದೊಂದು ಟೈಪ್ ಹಬ್ಬ ಮಾಡಿದೆ ಅದು.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ಇದರಲ್ಲಿ ಕುಪ್ಪಗಡ್ಡೆಯಲ್ಲಿ ಒಂದು ಟೈಪ್ ಹಬ್ಬ ಮಾಡ್ತು, ಆಮೇಲೆ ತಾಳಗುಪ್ಪ ಹಬ್ಬದಲ್ಲೂ ಅಲ್ಲೇ ಚೆನ್ನಾಗಿ ಮಾಡ್ತು, ಮೊನ್ನೆ ಮಳಲ್ಗಾಂವ್ ಹಬ್ಬದಲ್ಲೂ ಅಲ್ಲಿ ಭಾಳ ಚೆನ್ನಾಗಿ ಮಾಡ್ತು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಕಮಿಟಿಯರ ಅಪೇಕ್ಷೆ ಮೇರೆ ಕರೆದಾಗ ನಮ್ಗೆ ಆವಾಗಲೇ ನಮ್ಮ ಬಂಪರ್ ಕೊಟ್ಟಿದ್ದಕ್ಕಿಂತ ಹೆಚ್ಚಿಗೆ ಆಯ್ತು.
ಹೌದೌದು ಹೌದೌದು ಹೌದು.
ಯಾಕಂದರೆ ಯಾವುದೇ ಒಂದು ಹಬ್ಬದಲ್ಲಾದರೂ ಅಪೇಕ್ಷೆ ಮೇರೆ ಕರೆದಾಗ ಅದರ ನಿರೀಕ್ಷಣೆ ಬೇರೆ ಇರುತ್ತೆ.
ಹ್ಮ್ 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 ಹ್ಮ್
ಆ ಅಪೇಕ್ಷೆ ಮೇರೆ ಕರೆದಿದ್ದಕ್ಕೂ ಅವ್ರ ಕಮಿಟಿಯವ್ರು ಕರೆದಿದ್ದಕ್ಕೂ ಅದಕ್ಕೆ ಎರಡರಷ್ಟು ಹಬ್ಬ ಮಾಡ್ತಾರೆ ನಾಲ್ಕನೇ ರೌಂಡು.
ಹಾಂ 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 ಹಾಂ.
ಅದು ಭಾಳ ಖುಷಿ ಆಯ್ತು ನಮಗೆ.
ಅಂದ್ರೆ ಈಗ ಯಾವುದೇ ಒಂದು ಹಬ್ಬಕ್ಕೆ ಹಿಡ್ಕೊಂಡು ಹೋಗ್ತಿರಲ್ವಾ, ನಿಮ್ಮ ಪ್ರಿಪ್ರೇಷನ್ ಎಲ್ಲ ಹೇಗಿರುತ್ತೆ ಅಂತ?
ಪ್ರಿಪ್ರೇಷನ್ ಎಲ್ಲ ನಮ್ಮ ಬ್ರದರ್ಸ್ ಇವರೇ ಎಲ್ಲ ಮಾಡ್ತಾರೆ, ನಾವೆಲ್ಲ ಹಬ್ಬ
ಹಾಂ ಹಾಂ. ಅಂದ್ರೆ ಈಗ ನಾಳೆ ಹಬ್ಬ ಅಂತ ಇದೆ, ನಾಳೆ ಹಬ್ಬ ಅಂತ ಅಂದಾಗ ನಿಮ್ಮ ಪ್ರಿಪ್ರೇಷನ್ ಈಗ ನಾಳೆ ಹಬ್ಬ ಅಂದ್ರೆ ಈಗ ಹೆಂಗಿರುತ್ತೆ ಪ್ರಿಪ್ರೇಷನ್ ಎಲ್ಲ ನಿಮ್ದು ಅಂತ?
ಪ್ರಿಪ್ರೇಷನ್ ಏನಿಲ್ಲ ಸರ್, ಎಲ್ಲ ಮಾಮೂಲಿ ಮಾಡ್ದಂಗೆ ಎಲ್ಲ ಇದು ಮಾಡ್ತಾರೆ.
ಹ್ಮ್
ಏನೇಂದ್ರೆ ಪೇಂಟ್ ಗಿಂಟ್ ಮಾಡೋದಿರ್ತವೆ ಹೊರಗೆ, ಅದನ್ನ ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ಕೆಲವೊಬ್ರು ಏನು ಅಂದ್ರೆ ಈಗ ಅಲಂಕಾರ ಮಾಡಿಬಿಡ್ತಾರೆ, ಅಂದ್ರೆ ನಿಮ್ದು ಈಗ ಹೂವಿನ ಅಲಂಕಾರ ಓಕೆ, ಕೆಲವೊಬ್ರು ಇನ್ನು ಜೂಲ ಆ ಥರ ಎಲ್ಲ ಹಾಕ್ತಾರೆ, ನೀವ್ ಯಾಕೆ ಆ ಕಾನ್ಸೆಪ್ಟ್ ಯೂಸ್ ಮಾಡಿಲ್ಲ ಅಂತ?
ಅದಕ್ಕಿಂತ ಹೌದು ಹೌದು. ನಮ್ಮ ಪವರ್ ಸ್ಟಾರಿಗೆ ನಾವು ಯೂಸ್ ಮಾಡ್ತೀವಿ, ಬಟ್ ಇದಕ್ಕೆ ಅದು ಸೆಟ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಮಾಡಲಿಲ್ಲ ಅಷ್ಟೇ.
ಹಾ ಹಾ ಮಾಡಿಲ್ಲ. ಆಮೇಲೆ ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ಈಗ ಕಾ ಇದ್ರಲ್ಲಿ ಬರೀ ಕೊಂಬಲ್ಲಿ ಬಿಡ್ತಾರೆ ಹಬ್ಬನ, ಇನ್ನು ಇನ್ನು ಕೆಲವೊಬ್ರು ಪಿ ಪಿ ಹೋರಿಗಳನ್ನು ಬಿಡ್ತಾರೆ. ನಾನು ಕೇಳಿದ ಪ್ರಕಾರ, ಇದುವರೆಗೂ ನಾನು ಇಂಟರ್ವ್ಯೂ ತಗೊಂಡಿರೋ ಪ್ರಕಾರ ಪಿ ಪಿ ಹೋರಿಗಳು ತುಂಬಾ ಬೇಗ ಹೆಸರು ಮಾಡ್ತವೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಈಗ ನಿಮ್ಮ ಹೋರಿ ಸ್ಪೀಡಲ್ಲಿ ಲೆಕ್ಕನೇ ಇಲ್ಲ, ಹಂಗೆ ಹೋಗ್ಬಿಡುತ್ತೆ.
ಹೌದು.
ನೀವು ಯಾಕೆ ಪ್ರಿ ಪಿ ಪಿಗೆ ಪ್ರಿಫರ್ ಮಾಡಲಿಲ್ಲ ಈ ಹೋರಿನ?
ಇಲ್ಲ ಬೇಡ, ನಮ್ಗೆ ಅದು ಪಿ ಪಿ ಅವ್ರ ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ. ಈಗ ಹೆಂಗೆ ಹಬ್ಬ ನಡೀತದೆ ಆ್ಯಕ್ಷನಲ್ಲಿ ಆ್ಯಕ್ಷನಲ್ಲೇ ಹೋಗ್ಲಿ ಅಂತ.
ಹೌದು ಹೌದು ಹೌದು. ಈಗ ಇವತ್ತು ಇವನು ಯಾವ ಟೈಪ್ ಹಬ್ಬ ಮಾಡ್ತಾನೆ ಅದೇ ಟೈಪ್ ಮಾಡಿದರೆ ಜನಗಳ ಇದ್ರ ಹಬ್ಬಕ್ಕೇ ಇಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್
ಇವನು ಯಾವ ಟೈಪ್ ಹಾಂ ಹಾಕ್ತಿರ್ತಾರೆ.
ಹೌದೌದು, ಈಗ ಜನ ಹೇಗೆ ಇಷ್ಟಪಡ್ತಾರೋ ಅದೇ ಇಷ್ಟ ಕೊಡ್ ಕೊಡ್ಕೊಂತ ಹೋಗೋಣ ಅನ್ನೋದು ನಿಮ್ಮಿದು.
ಹೌದು ಹೌದು
ಓಕೆ ಓಕೆ. ಈಗ ಅಖಾಡದಲ್ಲೆಲ್ಲ ತುಂಬ ರ್ಯಾಶ್ ಆಗಿರುತ್ತೆ ಎತ್ತಿದು, ನಾನು ನೋಡಿದ್ದೀನಿ ವಿಡಿಯೋಸ್ ಎಲ್ಲ.
ಹೌದು
ಈಗ ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ಯಾರನ್ನೋ ಒಬ್ರನ್ನ ಇದು ಮಾಡ್ಕೊಂಡೇ ಹೋಗ್ಬಿಡ್ತು.
ಹೌದು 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 ಹೌದು.
ಮನೇಲಿ ಹೆಂಗೆ ಸರ್ ಇದು ಎತ್ತು?
ಮನೇಲಿ ಅದೇ ಹೇಗೆ ನೋಡ್ತಿದ್ರಲ್ಲ ಇದೇ ಥರನೇ.
ಮನೇಲಿ ಯಾರಿಗೂ ತೊಂದರೆ?
ಮನೇಲಿ ತುಂಬ ಸೈಲೆಂಟ್.
ತುಂಬ ಸೈಲೆಂಟು, ಆ ಥರ ಏನಿಲ್ಲ.
ಹೌದು ಹೌದು, ಆ ಥರ ಏನಿಲ್ಲ. ಬಟ್ ಅವನಿಗೆ ಕೆಣಕ್ಬಾರ್ದು ಅಷ್ಟೇ.
ಆಮೇಲೆ ಬೆ ಹಾಂ, ಕೆಣಕಿದ್ರೆ ಕೊಡ್ತಾನೆ ಅಂತ.
ನಾವು ಹೆಂಗಿರ್ತೀವಿ ಅವ್ನು ಹಂಗಿರ್ತಾನೆ ಅಷ್ಟೇ.
ಅದೇ ಕೆಣಕಿದ್ರೆ ಕೊಡ್ತಾನೆ, ಕೆಣಕಿದ್ರೆ ಕೊಡ್ತಾನೆ.
ಹೌದು ಹೌದು ಹೌದು.
ಈಗ ಮನೇಲಿ ಯಾರಿಗಾದ್ರೂ ಇದುವರೆಗೂ ಏನಾದರೂ ಆ ಥರ ಏನಾದರೂ ಅನಾಹುತ ಮಾಡಿದ್ಯಾ?
ಇಲ್ಲ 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 ಇಲ್ಲ, ಯಾರು ಯಾರಿಗೇನು ತೊಂದರೆ ಮಾಡಿಲ್ಲ.
ಆಮೇಲೆ ಈಗ ಹೊರಗಡೆ ಹಿಡ್ಕೊಂಡು ಹೋಗಿರ್ತೀರಲ್ವಾ, ಅಲ್ಲಿ ಯಾರಿಗಾದ್ರೂ ಏನಾದ್ರೂ ಅನಾಹುತ ಮಾಡಿರೋದು ಇದೆಯಾ? ಆಯ್ತು ಅಂದ್ರೆ ಏನು ಅಂದ್ರೆ ಅನಾಹುತ ಅಂದ್ರೆ ಈಗ ಎತ್ತುಗಳನ್ನ ನಾವು ಏನೋ ಅಲ್ಲಿ ಅಲ್ಲಿ ಹಿಡ್ಕೊಂಡು ಹೋಗಿರ್ತೀವಿ ಅಂದ್ರೆ ಅದು ಸ್ವಾಭಾವಿಕ ಗುಣ, ಅದು ಅಲ್ಲಿ ಮಾಡ್ಲೇಬೇಕು ಅನಾಹುತ.
ಇಲ್ಲಿ ಹಬ್ಬದಲ್ಲ. ಹೌದು.
ಆ ಥರ ಯಾವ್ದಾದ್ರು ದೊಡ್ಡದಾಗಿ ಏನಾದ್ರು ಆಗಿದೆಯಾ ನಿಮ್ಮ ಇದ್ರ ಕಣ್ ನಿಮ್ ಕಂಡಂತೆ?
ಇಲ್ಲ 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 ಇಲ್ಲ, ನಮ್ಗೆ ಗೊತ್ತು.
ಆ ಥರ ಯಾವುದೂ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವುದೂ ಮಾಡಿಲ್ಲ.
ಆಮೇಲೆ ಈಗ ಕೆಲವೊಂದು ಎತ್ತುಗಳಿಗೆ ಒಂದು ನಂಬರ್ ಅಂತ ಚೂಸ್ ಮಾಡಿರ್ತಾರೆ.
ಹೌದು.
ಅಂದ್ರೆ ಈಗ ಪರ್ಟಿಕ್ಯುಲರ್ ನಂಬರು, ಈ ನಂಬರ್ ಬಂತು ಅಂದ್ರೆ ಆ ಹೋರಿ ಫಿಕ್ಸ್ ಆಗ್ಬಿಡುತ್ತೆ. ಆ ಥರ ನೀವು ಯಾವ್ದಾದ್ರು ನಂಬರ್ ಚೂಸ್ ಮಾಡಿದ್ದೀರಾ ಅಥವಾ ಹೇಗೆ ಅಂತ?
ನಮಗಿದು ಮೊದಲು ನಮ್ಮ ಪವರ್ ಸ್ಟಾರ್ದು ಐವತ್ತೊಂಬತ್ತು ಅಂತಲೇ ಇತ್ತು.
ಹಾಂ ಹಾಂ ಹಾಂ.
ಈಗ ಇದಕ್ಕೆ ಎರಡು ನೂರ ಐವತ್ತೊಂಬತ್ತು ಅಂತಲೇ ಮಾಡಿ.
ಅಂದ್ರೆ ಎಲ್ಲಿ ಹೋದ್ರು ಎರಡು ನೂರ ಐವತ್ತೊಂಬತ್ತು.
ಹೌದು ಹೌದು ಹೌದು.
ಈಗ ಏನ್ ಮಾತಾಡಿದ್ರಲ್ವಾ, ಮೂರ್ ಜನ ಇದ್ದಾರೆ, ಮೂರ್ ಜನ ಅಣ್ಣ ಅಣ್ಣ ತಮ್ಮಂದ್ರು. ಅದ್ರಲ್ಲಿ ಒಬ್ರು ಮಾತಾಡಿದ್ರು, ಇನ್ನೂ ಇಬ್ರು, ಏಕೆಂದ್ರೆ ಒಬ್ಬೊಬ್ರ ಒಪಿನಿಯನ್ ಒಂದೊಂದ್ ತರ ಇರುತ್ತೆ. ಇನ್ನೂ ಇಬ್ರು ಅದ್ರ ಬಗ್ಗೆನೇ ಏನ್ ಮಾಡ್ತಾರೆ, ಏನ್ ಮಾತಾಡ್ತಾರೆ ಹೋರಿ ಬಗ್ಗೆ ಅದನ್ನ ಕೇಳೋಣ. ಸರ್, ನಿಮ್ಮ ಹೆಸರು? ಸರ್ ಪ್ರಸಾದ್ ಅಂತ.
ಪ್ರಸಾದ್ ಅಂತ.
ಹೋರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹೋರಿ ಬಗ್ಗೆ ಏನನ್ಸುತ್ತೆ ಅಂದರೆ, ಅದು ನಮ್ಮ ಮನೆಗೆ ಬಂದಿದ್ದೆ ನಮ್ಮ ಪುಣ್ಯ ಅನ್ಕೋಬೇಕಷ್ಟೇ.
ಹ್ಮ್ ಹ್ಮ್
ಅದು ನಮ್ಮ ಕರ್ನಾಟಕದಲ್ಲಿ ಭಾಳ ಜನ ಕೇಳಿದ್ದಾರೆ, ಇಂಥವ್ರು ದೊಡ್ಡ ದೊಡ್ಡ ಹೋರಿ ಕಟ್ತಾರೆ, ಇಂಥವ್ರು ಅದನ್ನು ಕೇಳಿಲ್ಲ ಅನ್ನಂಗಿಲ್ಲ.
ಹ್ಮ್ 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 ಹ್ಮ್
ಬಟ್ ಅದು ಮೂರು ವರ್ಷದಿಂದನೂ ಅಷ್ಟು ಕಷ್ಟಪಟ್ಟಿರೋದಕ್ಕೆ ಲಾಸ್ಟಿಗೆ ನಮ್ಮ ಪುಣ್ಯ ನಮ್ಮ ಹಣೆ ಬರದಲ್ಲಿ ನಮ್ಮ ಮನೆಗೆ ಬರಬೇಕು ಅನ್ನೋದಿತ್ತು, ಅದು ನಮಗೆ ಸಿಕ್ಕಿದೆ.
ಹ್ಮ್ ಹ್ಮ್ ಅದು ಋಣ ಬೇಕು ಅಂತಾರಲ್ಲ, ಅದಕ್ಕೆ ನಿಮ್ಮ ಮನೆಯದ್ದು ಹುಲ್ ತಿನ್ನೋ ಋಣ ಬೇಕು.
ಅದೊಂದು ಕೊಟ್ಟು ಖುಷಿ. ಹಾಂ, ನಮ್ಮನೆ ಹುಲ್ ತಿನ್ನೋಕ್ಕೆ ಋಣ ಬೇಕು ಅಂತಾರಲ್ಲ, ಅದಕ್ಕೆ ಅದಕ್ಕೋಸ್ಕರ.
ಹೌದು. ಈಗ ನಿಮಗೆ ಈಗ ಹೋರಿ ತಗೊಂಬಂದ್ರಿ ಆ ಥರ ಅನ್ಸುತ್ತಲ್ವಾ, ಈ ಹೋರಿ ತಂದಾದ್ಮೇಲೆ ಈಗ ನಿಮ್ದೊಂದು ಹೆಸರು ಇರುತ್ತೆ. ಆ ಹೋರಿ ತಂದಾದ್ಮೇಲೆ ನೀವು ಒಂಥರ ಈಗ ಹೆಂಗೆ ಅಂತ ಅಂದ್ರೆ, ನಾನು ಸುಮ್ಮನೆ ಏನೋ ಹೇಳ್ತೀನಿ, ನಾನು ಅಲ್ಲೂ ಹೇಳಿದ್ದೆ ಬಕೆಟ್ ಹಿಡಿಬೇಕು ಅಂತ ಹೇಳ್ತಿಲ್ಲ. ಆ ಹೋರಿ ತಂದ್ಮೇಲೆ ನಿಮ್ಗೆ ಏನೋ ಒಂಥರ ಆ ಟ್ರೆಂಡ್ ನಿಮಗೂ ಶುರು ಆಗ್ಬಿಡುತ್ತೆ, ಇಲ್ಲ ಯುವರತ್ನ ಕಡೆ ಅಣ್ಣ ಇವರು ಅಂತ.
ಹೌದು ಹೌದು.
ಆ ಥರ ಎಲ್ಲಾದ್ರೂ ಹೊರಗಡೆ ಗುರುತಿಸಿದಾಗ ಹೆಂಗೆ ಹೇಗೆ ಅನ್ಸುತ್ತೆ ನಿಮ್ಗೆ?
ಮೊದಲು ನಮ್ಮ ಪವರ್ ಸ್ಟಾರ್ ಇತ್ತಲ್ಲ, ಅವಾಗ ಹೇಳ್ತಿದ್ರು ಪವರ್ ಸ್ಟಾರ್ ಓನರ್ ಇವರು ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲಿ ಹೋದರೂ ಯುವರತ್ನ ಹೋರಿ ಓನರ್ ನೀವು ಅಂತಂದು ಎಲ್ಲ ಗುರುತಿಸ್ತಾರೆ, ಕೇಳ್ತಾರೆ.
ಎಲ್ಲ ಗುರುತಿಸ್ತಾರೆ.
ಒಂಥರ ಖುಷಿ ಆಗುತ್ತೆ ಅವಾಗ ನಮಗೂ, ನಮ್ಮ ಹೋರಿಯಿಂದ ನಮ್ಗೆ ಹೆಸರು ಬಂತಲ್ಲ ಅನ್ನೋದೊಂದು ಖುಷಿ.
ಈಗ ಆ ತಂದಿದ್ದಕ್ಕೂ ಸಾರ್ಥಕ ಆಯ್ತು ಮನೇಲಿ ಅನ್ನೋದೊಂದು ಭಾವನೆ ಬಂದ್ಬಿಡುತ್ತಲ್ವ.
ಹಾಂ, ಸಾರ್ಥಕ ಆಯಿತು ಅಂತ. ಹೌದು.
ಈಗ ಹೋರಿ ಬಗ್ಗೆ ನೀವು ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ, ಹೋರಿ ಬಗ್ಗೆ ನೀವೇನ್ ಹೇಳ್ತೀರಾ, ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಬಗ್ಗೆ ಏನು ಹೇಳಬೇಕು ಅಂತಂದರೆ ಅದ್ರ ಬಗ್ಗೆ ಹೇಳೋಕ್ಕೆ ಪದ ಇಲ್ಲ ಅಷ್ಟೇ. ಅಂದರೆ ಏನಪ್ಪ, ಅಭಿಮಾನಿಗಳಿಗೆ ಏನು ಹೇಳ್ತಾರೆ ಅಂದರೆ ಚೆನ್ನಾಗಿ ಹಬ್ಬ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಎಲ್ಲಿ ಯಾವ ಥರದ್ದು ಬ್ಯಾಡ್ ಕಾಮೆಂಟ್ಸ್ ಆಗಲಿ ನಮ್ಮ ಅಭಿಮಾನಿಗಳು ಬೇರೆ ನಮ್ಮ ಹೋರಿ ಚೆನ್ನಾಗಿ ಮಾಡುತ್ತೆ ಅಂತ ಬೇರೆ ಹೋಗಿ ಹೋರಿ ಬಗ್ಗೆ ಕೆಟ್ಟ ಬ್ಯಾಡ್ ಇದನ್ನ ಮಾಡೋದಾಗಲಿ ಕಮೆಂಟ್ಸ್ ಮಾಡೋದಾಗಲಿ ಮಾಡಬಾರ್ದು.
ಹ್ಮ್ ಹ್ಮ್ ಮಾಡ್ಬಾರ್ದು, ಹೌದು,
ದ್ವೇಷಕ್ಕಿಂತ ಅಭಿಮಾನ ದೊಡ್ಡದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳಕ್ ಇಷ್ಟಪಡ್ತೀರಾ. ಹೌದು.
ಹೋರಿ ಮಾಲೀಕರಲ್ಲಿ ಇವರು ಕೂಡ ಒಬ್ರು. ಸರ್, ನಿಮ್ಮ ಹೆಸರು?
ರಾಘವೇಂದ್ರ ಅಂತ.
ರಾಘವೇಂದ್ರ ಅಂತ. ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಎತ್ತಿನ ಬಗ್ಗೆ?
ನಾವು ಎತ್ತಿನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಗೆ ಅದು ಅಪರೂಪದ ಮಾಣಿಕ್ಯ ಸಿಕ್ಕಂಗಿದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ನಾವು ತುಂಬ ದಿನದ ನಂತರ ಹುಡುಕ್ತಾ ಇದ್ವಿ, ಸಿಕ್ಕಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೂರು ವರ್ಷದ ನಂತರ ನಮ್ಮ ತಮ್ಮನ್ನ ಕಷ್ಟಪಟ್ಟು ಹುಡ್ಕೊಂಡು ಮಾಡಿದ್ದಕ್ಕೆ ತಮಿಳ್ನಾಡಲ್ಲಿ ಸಿಕ್ಕಿದೆ ಅದು.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಹಬ್ಬ ಮಾಡುತ್ತೆ. ಅದೆಷ್ಟು ವರ್ಷ ಹಬ್ಬ ಮಾಡುತ್ತೋ ನಮ್ಮ ಮನೇಲೇ ಹಬ್ಬ ಮಾಡಲಿ ಅದು.
ಹ್ಮ್ ಹ್ಮ್
ನಾವು ಅದನ್ನು ಎಲ್ಲಿವರೆಗೂ ಹಬ್ಬ ಮಾಡ್ಬೇಕಂತ ಇದ್ದೀವಿ ಅಲ್ಲಿವರೆಗೂ ಹಬ್ಬ ಮಾಡಿಬಿಟ್ಟು ನಮ್ಮ ಮನೇಲೇ ಇಟ್ಕೋಬೇಕಂತ ಮಾಡಿದ್ದೀವಿ.
ನಿಮ್ಮ ಮನೇಲೆ ಮನೆ ಬಿಟ್ಟು ಒಣ್ಸೋ ಯೋಚನೆಗಳೇ ಇಲ್ಲ?
ಇಲ್ಲ, ಆ ಥರ ಯೋಚನೆನೇ ಇಲ್ಲ.
ಓಕೆ ಓಕೆ
ಅಕಸ್ಮಾತ್ ನಾವು ಯೋಚನೆ ಮಾಡಿದ್ರೆ ಅದರ ಅಭಿಮಾನಿಗಳು ಬಿಡಲ್ಲ.
ಹೌದು ಹೌದು. ನಾನು ಬಂದ ತಕ್ಷಣ ಇಲ್ಲ ಬಂದ ತಕ್ಷಣ ಅಲ್ಲಿ ಯಾವುದೋ ಒಂದು ಹುಡ್ರು ಇದು ನಿಂತಿದ್ರು, ಅವ್ರನ್ನ ಕೇಳಿದೆ.
ಅವಾಗಲೇ ಕಮೆಂಟ್ ಮಾಡಿದ್ದಾರೆ.
ಅವರು ಇಲ್ಲ ನಾವು ಕೊಡಲ್ಲ ಇದನ್ನ, ನಾವು ನಾನು ಅವನ ಹತ್ರ ಅವ್ರ ಹತ್ರ ಅದನ್ನ ಹೇಳಿದ್ದು, ಹೋರಿ ನಮಗೆ ಕೊಟ್ಟಿದ್ದಾರೆ ಅವರು, ತಗೋ ಹಿಡ್ಕೊಂಡು ಹೋಗಿ ಬಂದಿದ್ದೀವಿ ಅಂತ.
ಹಾಂ,
ನಾವೆಲ್ಲ ಕೊಡಲ್ಲ, ನೀವು ಎಷ್ಟು ಕೊಟ್ಟರು ಕೊಡಲ್ಲ ಅಂತ ಹೇಳಿದ್ರು.
ಅದೇ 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 ಅದೇ
ಏಕೆಂದರೆ ಒಬ್ಬ ಓನರ್ ಆ ರೀತಿ ಮಾಡೋದು ಡಿಫ್ರೆಂಟ್ ಆಗಿರುತ್ತೆ, ಒಬ್ಬ ಅಭಿಮಾನಿ ಆ ರೀತಿ ಮಾತಾಡೋದು ಡಿಫ್ರೆಂಟ್ ಆಗಿರುತ್ತೆ. ಏಕೆಂದ್ರೆ ಆ ಅಭಿಮಾನಿಗೆ ಆ ಹೋರಿ ಎಷ್ಟು ಅವನಿಗೆ ಎಷ್ಟು ಇಷ್ಟ ಆಗಿರುತ್ತೆ ಅನ್ನೋದು ಆ ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಇದರಲ್ಲಿ ನಮ್ಮ ಹುಡುಗರು ಇದಾರಲ್ಲ, ಅಷ್ಟು ನಮ್ಮ ಬ್ರದರ್ಸ್ ಇದ್ದಾರೆ. ನಾವು ಒಂದು ತಾಸು ಹೆಚ್ಚು ಕಡಿಮೆ ಬರೋದಿದ್ರು ಇವರೇ ಮುಂದೆ ಬಂದು ಮಾಡ್ತಾರೆ ಎಲ್ಲಾರು. ಆ ಥರ
ಬ್ರದರ್ಸ್, ನೀವು ಯಾರು ಮಾತಾಡ್ತೀರಾ?
ಮಾತಾಡ್ ರಾಜೀವ್.
ಬನ್ನಿ ಬನ್ನಿ. ಇವರು ಹೋರಿ ಏನೇನು ಡೈಲಿ ಏನು ದಿನನಿತ್ಯ ಚಟುವಟಿಕೆ ಏನಿರುತ್ತೋ ಅದರಲ್ಲಿ ಭಾಗವಹಿಸೋಂಥ ಪ್ರಮುಖರು ಇವರು. ಒಂದು ಸ್ವಲ್ಪ ನಾಚ್ಕೊಂತಿದ್ದಾರೆ, ಆದ್ರೂ ಮಾತಾಡ್ತಾರೆ. ಸರ್, ಹೋರಿ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಹೋರಿ ಬಗ್ಗೆ ಏನಿಲ್ಲ, ನಾನು ಹೋರಿ ಹಬ್ಬದ ಫೀಲ್ಡಿಗೆ ಇಳಿದಿದ್ದೆ ನಾನು ಪವರ್ ಸ್ಟಾರಿಂದ.
ಹಾಂ ಹಾಂ ಹಾಂ
ಇವರು ನಮ್ಮ ಅಣ್ಣವರು ಒಂದೇ ತಾಯಿ ಹುಟ್ಟು ಹೊಟ್ಟೆಲಿ ಹುಟ್ಟಿಲ್ಲ ಅಂದ್ರು ನಾನು ಸ್ವಂತ ತಮ್ಮನ ಥರ ನೋಡ್ಕೊಂತಾರೆ ಇವತ್ತಿಗೂ. ನನ್ನ ಹೆಸರು ಬೆಳೆಯಕ್ಕೆ ಕಾರಣನೇ ನಮ್ಮ ಅಣ್ಣವರು, ಅಷ್ಟು ಮಾತ್ರ ಹೇಳಬಲ್ಲೆ. ನಾನು ಹೋರಿ ಹಬ್ಬದ ಫೀಲ್ಡಿಗೆ ಇಳಿಯೋಕ್ಕೆ ಕಾರಣನೇ ನನ್ನ ಪವರ್ ಸ್ಟಾರ್.
Power star.
ನನ್ನ ಪವರ್ ಸ್ಟಾರ್ ಅನ್ನೋದು ಏನು, ನಾನು ಅದಕ್ಕೆ ಅಭಿಮಾನಿ ಅಂತ ನಾನು ಹೇಳ್ಕೊಳಕ್ಕೆ ನಾನು ಖುಷಿ ಪಡ್ತೀನಿ. ಆದ್ರಿಂದ ನಾನು ಹಬ್ಬದ ಫೀಲ್ಡಿಗೆ ಇಳಿದವನು ಈ ಹೋರಿ ತಂದು ಕಟ್ಟಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಅಣ್ಣದ ಸಾಕ್ಷಿ. ಏನಪ್ಪ ಹೇಳ್ಕೊಳಕ್ಕೆ ತುಂಬ ಇದೆ, ಆದರೆ ಮಾತು ಬರ್ತಿಲ್ಲ. ನನ್ನ ಪವರ್ ಸ್ಟಾರ್ ಬಗ್ಗೆ ನಾನು ಮಾತಾಡು ಅಂದರೆ ಇಡೀ ದಿನ ಆದರೂ ಮಾತಾಡ್ತೀನಿ. ಇದು ಬಂದು ನಾಲ್ಕೈದು ಹಬ್ಬದಲ್ಲೇ ಕರ್ನಾಟಕದಲ್ಲಿ ಕರ್ನಾಟಕ ಕ್ರಶ್, ಕರ್ನಾಟಕದಲ್ಲಿ trending star, high speed Ratna, high speed rocket Ratna ಅಂತ ಅಲ್ಲಿ ಹೆಸರು ಪಡೆದಿದೆ. ಅದೇ ಒಂದು ಖುಷಿ, ಅಷ್ಟು ಮಾತ್ರ ಹೇಳ್ಬಲ್ಲ. ಇದಕ್ಕೆಲ್ಲ ಇದೆಲ್ಲ ಏನಪ್ಪ ಅಂದರೆ ಅದೇನೋ ಅಂತಾರಲ್ಲ, ಒಂದು ಸ್ಫೂರ್ತಿ ಯಾರಿಗೂ ಹೋಗ್ಬೇಕಂದ್ರೆ ಎಲ್ಲ ನಮ್ಮ ಅಣ್ಣರಿಗೆ, ಅಷ್ಟು ಮಾತ್ರ ಹೇಳಬಲ್ಲೆ.
ಅನಾರು ಅಂದ್ರೆ ಅವ್ರು ಬೆಳೆಸ್ತಿದ್ದಾರೆ, ಅದ್ರ ಜೊತೆ ನೀವು ಅದ್ರ ಜೊತೆ ಹೋರಿ ಜೊತೆ ಈಗ ಹೆಂಗೆ ಅಂದ್ರೆ ಹೋರಿ ಬೆಳೀತಿದೆ, ಅದ್ರ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದೆ.
ಅವರು ಇಲ್ಲ, ಅವರು ಹಾಂ ನಾನು ನನಗೆ ಅದೇ ಖುಷಿ, ಬೇರೆ ಎಂತ ಇಲ್ಲ. ನಾನು ಇವತ್ತು ನಾಳೆ ಬಿಟ್ಟು ನಾವು ಲಕ್ಷ ಲಕ್ಷ ಕೊಟ್ಟು ಮತ್ತೊಬ್ಬನ ಹೋರಿ ತಗೊಂಬಂದು ಕಟ್ಬೋದು, ಇಲ್ಲ ಅಂತ ಅಲ್ಲ. ಈ ನಮ್ಮ ಅಣ್ಣವ್ರನ್ನ ಬಿಟ್ಟು ನಾವು ಮಾಡಕ್ಕೆ ತಯಾರಿಲ್ಲ. ಅವರು ಎಷ್ಟೇ ಲಕ್ಷ ಕೊಟ್ಟು ಹೋರಿ ತಗೊಬಂದ್ರು ಅದು ನನ್ನ ಮನೇಲಿ ಇರ್ತಲ್ಲ ಅನ್ನೋದು ಅದು ಒಂದೇ ಖುಷಿ ನನಗೆ, ಬೇರೆ ಎಂತ ಇಲ್ಲ.
ಅದನ್ನೆಲ್ಲ ದಿನನಿತ್ಯ ಚಟುವಟಿಕೆ ನೀವೇ ನೋಡ್ಕೋತಿರೋದು ಈಗ.
ದಿನನಿತ್ಯ ನಾನೇ ಆಗಿರ್ಬೋದು, ನಮ್ಮಣ್ಣ ದಿನ ಬೆಳಕರೆ ದಿನ ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಬಂದು ವಿಸಿಟ್ ಕೊಡ್ತಾರೆ, ಹೋರಿ ಹೆಂಗಿದೆ ಏಂತಾನೆ, ಅವ್ರದ್ದೇ ಒಂದು ಭಯ ನನಗೆ. ನಾನು ಇವತ್ತಿಗೂ ಹುಡ್ಸಿದ ತಂದೆ ತಾಯಿಗೆ ಹೆದರ್ತೇನೆ ಇಲ್ಲ, ನಮ್ಮ ಅಣ್ಣ ತಮ್ಮಗಳು ನಮ್ಮ ಅಣ್ಣರಿಗೆ ಹೆದರ್ತೀನಿ
ಅದೇ ಆ ಅಭಿಮಾನ ಬೆಳೆಸ್ಕೊಂತ ಹೋಗ್ತಿದ್ದೀರಾ ಅಂತ.
ಅಷ್ಟೇ. ಅವರು ಅದನ್ನ ಉಳಿಸ್ಕೊಂಡಿದ್ದಾರೆ, ನಾನು ಅದನ್ನ ಕೊನೆವರೆಗೂ ಉಳಿಸ್ಕೊಂತೀನಿ ಅಂತ ಹೇಳಬಲ್ಲೆ.
Okay, thank you sir.
ಸರ್, ಇನ್ನೊಂದು ಪ್ರಶ್ನೆ, ನಾನು ಎಲ್ಲ ಹೋರಿ ಮಾಲೀಕರು ಏನೇನು ತೊಗೊಂಡಿದ್ದೀನೋ ಇದುವರೆಗೂ ಎಲ್ಲರ ಹತ್ರನೂ ಕೇಳಿರ್ತೀನಿ. ಕೆಲವೊಬ್ರು ಹೇಳ್ತಾರೆ ಹೆಂಗೆ ಅಂತ ಅಂದರೆ, ಇಲ್ಲ ಹೋರಿ ಒಂದು ಲೆಂತ್ ಬಗ್ಗೆ, ಅಂದರೆ ಈಗ ಒಂದು ಆ ಹೋರಿ ಬಿಡ್ತಿರಲ್ಲ ನೀವು, ಆ ಹೋರಿ ಅಖಾಡದ ಲೆಂತ್ ಬಗ್ಗೆ. ಯಾಕೆಂದರೆ ಈ ಒಂದು ಕಬಡ್ಡಿ ಖೋಖೋ ಆಗಿರಲಿ, ಅದಕ್ಕೆ ಸ್ಪೆಸಿಫೈ ಆಗಿ ಒಂದು ಕೋರ್ಟ್ ಅಂತ ಇರುತ್ತೆ, ಇಷ್ಟೇ ಲೆಂತ್ ಇರಬೇಕು, ಇಷ್ಟೇ ಇರಬೇಕು ಅಂತ. ಈಗ ಕೆಲವೊಂದು ಅಖಾಡ ಹೆಚ್ಚು ಕಮ್ಮಿ ಮುನ್ನೂರು ಮೀಟ್ರ್ ಗಟ್ಟಲೆ ಇರುತ್ತೆ, ಇನ್ನೂರೈವತ್ತು ಮುನ್ನೂರು ಮೀಟ್ರ್ ಗಟ್ಟಲೆ ಇರುತ್ತೆ. ಈಗ ಒಬ್ಬೊಬ್ರನ್ನ ಕೇಳಿದಾಗ ಒಬ್ಬೊಬ್ರು ಏನು ಹೇಳ್ತಾರೆ, ನಮ್ದು ಎರಡು ಕಿಲೋಮೀಟ್ರ್ ಆದರೂ ಹೋಗುತ್ತೆ, ಅದು ನಂಬ ಅಂತ ಮಾತಲ್ಲ, ಅದು ಸುಮ್ಮನೆ ಹೇಳ್ಕೋಬೇಕಷ್ಟೇ.
ಹೌದು, ಸುಮ್ಮನೆ ಹೇಳ್ತಾರೆ ಅದು.
ಎರಡು ಕಿಲೋಮೀಟರ್ ಎಲ್ಲ ಎರಡು ಕಿಲೋಮೀಟ್ರ್ ನಾವು ನಡ್ಕೊಂಡು ಹೋಗೋಕೆ ಆಗಲ್ಲ ಫಸ್ಟ್ ಆಫ್ ಆಲ್.
ಆಗಲ್ಲ. ಹೌದು,
ಆಗ ಈಗ ಲೆಂತ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಲೆಂತ್ ಅದೇ ಒಂದೊಂದು ಈಗ ಹಬ್ಬಗಳು ಏನಂತಂದರೆ ಅವರ ಸ್ವಪ್ರತಿಷ್ಠೆಗೆ ಆಗ್ತಾ ಇದಾವೆ ಹಬ್ಬಗಳು. ಈಗ ಮೊದಲೆಲ್ಲನೇ ಊರು ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಈಗ ಹಂಗಲ್ಲ, ಅವನು ಅವ್ನ ಬೆಳವಣಿಗೆ ಮಾಡ್ಬೇಕು ಅಂದ್ರೆ ಈಗ ಒಂದು ಹೋರಿ ಹಬ್ಬ ಇಟ್ಟರೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಅವ್ನ ಬೆಳವಣಿಗೆಗೆ ಬೆಳೀತಾ ಹಬ್ಬ ಇಡ್ತಾ ಇದ್ದಾರೆ. ಈಗ ಏನಿಲ್ಲ, ಈಗ ದೂರ ಅಂದರೆ ಒಂದು ನೂರ ಐವತ್ತರಿಂದ ಒಂದು ಎರಡು ನೂರು ಮೀಟ್ರ್ ಒಳಗಡೆ ಇದ್ದರೆ ತೊಂದರೆ ಬೆಸ್ಟ್.
ಹ್ಮ್ ಹ್ಮ್ ಬೆಸ್ಟು ಅಂತ ಹೇಳ್ತಾರೆ.
ನೂರ ಐವತ್ತು ಮೀಟ್ರ್ ಅಂತೂ ಇರುತ್ತೆ.
ಅದೇ ನಾನು ಏನು ಕೇಳ್ತೀನಿ ಸ್ಪೆಸಿಫಿಕ್ ಆಗಿ ಅಂದರೆ, ಕೆಲವೊಂದು ಎತ್ತುಗಳು ಭಾಳ ಚೆನ್ನಾಗಿ ಮಾಡ್ಬೋದು, ಕೆಲವೊಂದು ಎತ್ತುಗಳು ಮಾಡ್ದೇನೆ ಇರ್ಬೋದು.
ಹೌದು, ಮಾಡಲ್ಲ,
ನೀನು ನಾಲ್ಕು ಐದು ರೌಂಡ್ ಬಿಟ್ಟರೆ ಎಂಥ ಹಬ್ಬ ಮಾಡೋ ಎತ್ತುಗಳು ಕೂಡ ಸುಸ್ತಾಗ್ತವೆ.
ಸುಸ್ತಾಗುತ್ತೆ.
ಅದು ಕೊಬ್ಬರಿ ಕೊಡುತ್ತೋ ಬಿಡುತ್ತೋ ಸೆಕೆಂಡ್ರಿ, ಸುಸ್ತಾಗುತ್ತೆ.
ಸೆಕೆಂಡ್
ಈಗ ನಾವು ಬಸವಣ್ಣಗಳನ್ನು ಹಣ್ಣು ಮಾಡ್ದಂಗೆ, ಅದು ಇಂಡೈರೆಕ್ಟಾಗಿ ಹಣ್ಣು ಮಾಡ್ದಂಗೆ.
ಮಾಡೋದು
ಅದಕ್ಕೆ ಸ್ಪೆಸಿಫಿ ಸ್ಪೆಸಿಫಿಕ್ ಆಗಿ ಬೇಕೋ ಬೇಡೋ ಅಂತ ನಾನು ಕೇಳಿದ್ದಷ್ಟೇ. ನೀವು ನೀವು ಹೇಳಿದ್ರಿ ನೂರ ಐವತ್ತರಿಂದ ಇನ್ನೂರು ಮೀಟ್ರು ಈ ಥರ ನಿಮ್ದು ಹೇಳಿ, ಇದನ್ನ ಅದಕ್ಕೆ ಕೇಳ್ತಿರೋದು ನಾನು. ಈಗ ಕೆಲವೊಬ್ರ ಹತ್ರ ಹೇಳಿದ್ರಾಗ ನಂದು ಎರಡು ಕಿಲೋಮೀಟ್ರ್ ಹೋಗುತ್ತೆ ಹೋರಿ ದಮ್ಮು ಅದೆಲ್ಲ ಸುಮ್ಮನೆ ಇಲ್ಲ, ನಾನು ಅದನ್ನು ಕೇಳಿ ಹೌದೌದೌದು.
ಅದೆಲ್ಲ ಸುಮ್ಮನೆ ಸುಳ್ಳೇ ಅದು. ಅದೆಲ್ಲ ಅದು ಎಲ್ಲ ಮಾತಾಡೋಕೆ ಚೆನ್ನಾಗಿರುತ್ತೆ, ಆ ಥರ ಎಲ್ಲ. ನೂರೈವತ್ತರಿಂದ ಎರಡು ನೂರು ಮೀಟ್ರ್ ಅದೇ ಅದು ಹಬ್ಬ ಮಾಡೋಕ್ಕೆ ಹೋಗು.
ಹ್ಮ್ ಈಗಿನ ಹೋರಿ ಹಬ್ಬ ನಡೀತಿದೆಯಲ್ಲ, ಈಗ ಹಳಬ್ರು ನೀವು ಪವರ್ ಸ್ಟಾರ್ ಅದನ್ನು ತುಂಬಾ ವರ್ಷದಿಂದ ಮಾಡ್ಕೊಂಡ್ ಬಂದಿರ್ತೀರ.
ಹೌದು ಹೌದು,
ಈಗ ಆ ಹಬ್ಬಕ್ಕೂ ಈಗ ನಡೀತಿರೋ ಹಬ್ಬಕ್ಕೂ ಏನ್ ಡಿಫ್ರೆನ್ಸ್ ಕಾಣ್ತಿದ್ದೀರಾ?
ತುಂಬ ವ್ಯತ್ಯಾಸ ಇದೆ.
ತುಂಬಾ ವ್ಯತ್ಯಾಸ ಇದೆ.
ಹೌದು ಹೌದು ಹೌದು
ಅಂದ್ರೆ ಈಗ ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ, ಅವಾಗ ಒಂದು ಹೋರಿ ಹಬ್ಬನ ಹೋರಿ ಹಬ್ಬದ ತರನೇ ಮಾಡ್ತಿದ್ರು.
ಹೌದು
ಈಗ ಏನಾಗಿದೆ, ಈಗ ನೀವು ಹೇಳಿದ್ರಲ್ವಾ ಪ್ರತಿಷ್ಠೆಗೆ ಮಾಡೋದು ಅಥವಾ ಯಾರ್ದೋ ಒಂದು ಕಾಂಪಿಟೇಷನ್ಗೋಸ್ಕರ ಮಾಡೋದು, ಆ ಥರ ಆಗ್ತಿದೆ.
ಹೌದು ಹೌದು. ಹ್ಞೂ,
ಆ ಥರ ನೋಡಿದಾಗ ಏನ್ ಅನ್ಸುತ್ತೆ ನಿಮಗೆ?
ಇದು ತುಂಬ ಬೇಜಾರಾಗುತ್ತೆ. ಆ ಉದ್ದೇಶಕ್ಕೆ ನಾನು ನಾವು ಆ ಪವರ್ ಸ್ಟಾರ್ ಆದಮೇಲೆ ಅದು ಹಬ್ಬ ವಯಸ್ಸಾದ್ಮೇಲೆ ನಾವು ಹಬ್ಬನೇ ಬೇಡ ಅಂತಲೇ ಬಿಟ್ಟಾಗಿದ್ದು.
ಹ್ಮ್ ಹ್ಮ್
ಹಬ್ಬನೇ ಬೇಡ ಅತ್ಲಾಗೆ ಸಾಕು, ಈಗ ಹಬ್ಬಗಳೇ ಸರಿ ಇಲ್ಲ ಅಂತೇಳಿ ಅದೇನೋ ನಾವು ಹಬ್ಬ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಏನೋ ದೇವರಾಗಿ ಇದನ್ನು ನಮ್ಮ ಮನೆಗೆ ಕರ್ಸ್ದಂಗೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಈ ತಂದ್ಮೇಲಾದ್ರೂ ನಾವು ಬಂಪರ್ ತರ್ತೀವಿ ಅನ್ನೋದು ಏನು ನಮ್ಮ ತಲೆಯಲ್ಲಿ ಇರಲಿಲ್ಲ.
ಹೌದೌದೌದು.
ಯಾಕಂದ್ರೆ ಸುಮಾರು ಜನ ನಮ್ಮ ಹುಡುಗರೆಲ್ಲ ಹೇಳ್ತಿದ್ರು, ಅಣ್ಣ ಬಂಪರ್ ಹೊಡ್ಸೋಣ, ಹೆಂಗಾರು ಮಾಡಿ ಬಂಪರ್ ಹೊಡ್ಸೋಣ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್
ನಂದು ಬಂಪರ್ ಯಾವಾಗ ಹೊಡ್ಸ್ಬೋದಾಯ್ತು, ನಾವು ಪವರ್ ಸ್ಟಾರ್ ಹಬ್ಬ ಮಾಡೋಕೆ ಸಾಲ ಹಚ್ಚಿ ನಾನು ಬಂಪರ್ ಬೈಕ್ ನಿಲ್ಲಿಸ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದು ಅವಶ್ಯಕತೆ ಇಲ್ಲ, ನಮ್ಮ ಮನ್ಸು ಒಪ್ಪಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈಗ ದುಡ್ಡು ಕೊಟ್ಟು ಬಹುಮಾನ ಮನೇಲಿ ತಗೊಂಬಂದು ಇಟ್ಕೊಳ್ಳೋದೇನು, ಶೋರೂಮಿಂದ ಹೋಗಿ ನಾವೇ ತಗೊಬರೋದೇನು, ಅದು ಸುಮ್ಮನೆ ಬಸವಣ್ಣನ ಯಾಕೆ ದಂಡಿಸ್ಬೇಕು ಅದಕ್ಕೆ ದುಡ್ಡು ಕೊಡ್ತಾರಕ್ಕೆ.
ಹೌದೌದೌದು. ಹ್ಮ್ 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 ಹ್ಮ್
ಅದು ನನ್ನ ಮನ್ಸು ಒಪ್ಪಲಿಲ್ಲ. ಅದು ಅಷ್ಟು ವರ್ಷದಿಂದ ನಾನು ಅದೆಲ್ಲ ನೋಡ್ಕೊಂಡು ಬಂದಿದ್ದಕ್ಕೆ ಇವಾಗ ನನಗೆ ನಿಯತ್ತಾಗಿ ಬಂಪರ್ ಸಿಕ್ಕಿದೆ, ಅದೇ ಖುಷಿ.
ಸರ್, ಇದುವರೆಗೂ ಈಗ ನಾಲ್ಕು ಹಬ್ಬ ಮಾಡಿದ್ರಿ ಅಂತ ಹೇಳಿ ಏನೇನು ಪ್ರೈಸ್ ಕೊಟ್ಟಿದ್ದಾರೆ ಅಂತ ನೀವು?
ಇಲ್ಲ, ಇದು ಎರಡು ಹಬ್ಬದಲ್ಲಿ ಬೈಕ್ ಸಿಕ್ಕಿದ್ದು, ಒಂದು ಹಬ್ಬದಲ್ಲಿ ಉಂಗುರ ಕೊಟ್ಟಿದ್ದಾರೆ.
ಹ್ಮ್ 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 ಉಂಗುರ ಕೊಟ್ಟಿದ್ದಾರೆ ಒಂದು ಹಬ್ಬದಲ್ಲಿ. ಆಮೇಲೆ ಇನ್ನೊಂದು ಕೇಳಬೇಕು ಅನ್ಕೊಂಡೆ, ಏನು ಅಂದ್ರೆ ಈಗ ಹೆಸರು ಮಾಡಿರ್ತವೆ ಎತ್ತುಗಳು, ಅಂತ ಎತ್ತುಗಳಿಗೆ ಅಖಾಡದಿಂದ ಕಾಲ್ಗಳು ಬಂದೇ ಬರ್ತವೆ, ಖಂಡಿತ ಬರ್ತವೆ. ಯಾಕೆಂದ್ರೆ ಇದನ್ನ ಓಪನ್ ಆಗಿ ಕೆಲವೊಬ್ರು ನನ್ನ ಹತ್ರ ಹೇಳಿದ್ದಾರೆ.
ಹೌದು,
ಆ ಥರ ನೀವು ಏನಾದರೂ ಫೇಸ್ ಮಾಡಿದ್ದೀರಾ?
ಫೇಸ್ ಅಂದ್ರೆ ಪವರ್ ಸ್ಟಾರ್ ಇದ್ದಾಗಲೇ ನಾವು ಫೇಸ್ ಮಾಡಿದ್ವಿ. ಅವಾಗ ಪವರ್ ಸ್ಟಾರ್ ಹಬ್ಬ ಮಾಡಿದಾಗೆ ಸುಮಾರು.
ಫೇಸ್ ಮಾಡಿದ್ದೀರಾ. ಹಾಗೆ ಆ ಥರ ಎಲ್ಲ ಬರ್ತವೆ.
ಹೌದು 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 ಹೌದು.
ಆ ಥರ ಬಂದಾಗ ಒಂದು ಸಂದೇಶ ಏನು ಕೊಡೋಕೆ ಇಷ್ಟಪಡ್ತೀರಾ ಜನಕ್ಕೆ?
ಇಲ್ಲ, ಸಂಜೆ ಅವರು ಅದ ಅವರಾಗೆ ಹಾಳು ಮಾಡೋದು ಈಗ ಹಬ್ಬನ.
ಹಾಂ ನೋಡಿ, ಇದೇ ಪಾಯಿಂಟ್ ಆ್ಯಕ್ಚುಲಿ.
ಈಗ ನಾನೇನು ಹೇಳ್ತೀನಿ, ಹೋರಿ ಮಾಲೀಕರು ಎಲ್ಲರೂ ಆಗಲಿ ಯಾರೇ ಆಗಲಿ, ಈಗ ಬೇರೆಯವ್ರು ತಗೊಂಡ್ರೆ ಖುಷಿ ಪಡಬೇಕು.
ಹ್ಞೂ
ಅದೇ ಬಿಟ್ಕೊಂಡು ಅವ್ನು ಬಂಪರ್ ಹೊಡಿತಾನ ಅಂತ ನಾನು ಒಂದು ಹತ್ತು ಸಾವಿರ ಜಾಸ್ತಿ ಕೊಡ್ತೀನಿ ಅನ್ನೋದು ಅದು ಮಾಡ್ಬೇಕು ಹೋಗ್ಬಾರ್ದು.
ಹ್ಞೂ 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 ಹ್ಞೂ
ಈಗ ಬೇರೆ ಬಸವಣ್ಣ ಆಗಲಿ ಅದು ಖುಷಿ ಪಡ್ಬೇಕು, ಅದು ಬಸವಣ್ಣನೇ ತಾನೆ.
ಹ್ಞೂ ಹ್ಞೂ ಹ್ಞೂ
ಬಸವಣ್ಣ ಹಬ್ಬ ಮಾಡೋದಕ್ಕೆ ಬಂಪರ್ ಕೊಟ್ಟಿರ್ತಾರೆ ಬಿಟ್ರೆ ಮನುಷ್ಯ ಹೊಡಿಯೋದಕ್ಕೆ ಏನು ಬಂಪರ್ ಕೊಟ್ಟಿರಲ್ಲ.
ಹೌದು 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 ಹೌದು.
ಅದಕ್ಕೆ ಇನ್ನೊಂದು ಬಸವಣ್ಣ ಮಾಡಿದ್ರೆ ಖುಷಿ ಪಡ್ಬೇಕು. ಅದು ಬಿಟ್ಕೊಂಡು ಅವನು ಬಂಪರ್ ಹೊಡಿಬಾರ್ದು ಅಂತೇಳಿ ನಾನು ಹತ್ತು ಸಾವಿರ ಜಾಸ್ತಿ ಕೊಡ್ತೀನಿ ಅನ್ನೋದು, ನನ್ನ ಊರಿಗೆ ಕೊಡ್ರಿ ಅನ್ನೋದು, ಅದೆಲ್ಲ ಮಾಡಬಾರ್ದು.
ಹ್ಞೂ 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 ಹೌದೌದು.
ಹಾಂ,
ಈಗ ಮುಂದೆ ಈಗ ನೆಕ್ಸ್ಟು ಯಾವ ಅಖಾಡದಲ್ಲಿ ನೋಡ್ಬೋದು ಪ ಈ ಯುವರತ್ನ?
ಯುವರತ್ನ ಈಗ ಸದ್ಯಕ್ಕೆ ನಾವು ದನ್ನಳ್ಳಿ ಹಬ್ಬಕ್ಕೆ ಹಾಕಬೇಕು ಅಂತಲೇ ಇದ್ವಿ.
ಇವತ್ತು ನಾಳೆ ನಡೀತಲ್ಲ.
ಹೌದು, ನಾಳೆ ಹಾಕ್ಬೇಕು ಅಂತ ಇದ್ವಿ. ಅವ್ರ ಕಮಿಟರೇ ಹಾಕ್ರಿ, ಸುಮಾರು ಅಪ್ ಅಭಿಮಾನಿಗಳು ಹೇಳಿದ್ರು, ಕಮಿಟಿಯವ್ರು ಹೋರಿ ಹಬ್ಬ ಇಟ್ಟರು ಹೇಳಿದ್ರು.
ಹ್ಞೂ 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 ಹ್ಞೂ
ಬಟ್ ಈಗ ನಮ್ಗೆ ಸ್ವಲ್ಪ ಕಮಿಟ್ಮೆಂಟು, ಆಮೇಲೆ ಒಂದು ಹೋದ ಸಲ ಮಳೆಗಾಲ ಹಬ್ಬದಲ್ಲಿ ಒಂಚೂರು ಕಾಲು ನೋವಾಗಿತ್ತು ಅವರಿಗೆ, ಆ ಉದ್ದೇಶ ಸ್ವಲ್ಪ ರೆಸ್ಟ್ ಇರಲಿ ಅಂತ ಹಾಕಿಲ್ಲ ಅಷ್ಟೆ.
ಹಾಂ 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 ಹ್ಞೂ ಹ್ಞೂ ಅಂದರೆ ಈಗ ನೆಕ್ಸ್ಟು ಅತಿ ಶೀಘ್ರದಲ್ಲಿ ವೆಯ್ಟ್ ಮಾಡ್ಬೋದಾ ಅಭಿಮಾನಿಗಳು ಅಥವಾ ಹೆಂಗೆ ಅಂತ?
ಇಲ್ಲ, ಸ್ವಲ್ಪ ಜಾತ್ರೆ ಇದೆ ಇವಾಗ, ಆನವಟ್ಟಿ ಜಾತ್ರೆ ಇದೆ, ಆ ಉದ್ದೇಶಕ್ಕೆ ಸ್ವಲ್ಪ ರೆಸ್ಟ್ ಕೊಡ್ತೀವಿ.
ಹಾಂ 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 ಹ್ಞೂ ಹ್ಞೂ ರೆಸ್ಟ್ ಕೊಡ್ತೀರಾ?
ನೆಕ್ಸ್ಟ್ ಯಾವ್ದಾರು ಒಂದು ಚೆನ್ನಾಗಿ ಇರೋ ಹಬ್ಬ, ನಿಯತ್ ಹಬ್ಬ ಆದರೆ ಗ್ಯಾರಂಟಿ ಆಗ್ತೀವಿ.
ಹ್ಞೂ ಹ್ಞೂ ಕಣ್ ಖಂಡಿತ ಹಾಕ್ತೀರಾ.
ಹೌದು ಹೌದು, ಖಂಡಿತ ಆಗ್ತೀವಿ.
ಅಂದರೆ ಈಗ ಒಂದು ಹಬ್ಬದಿಂದ ಇನ್ನೊಂದು ಹಬ್ಬಕ್ಕೆ ಎಷ್ಟು ದಿನ ಗ್ಯಾಪ್ ಕೊಡ್ತೀರಾ ಸರ್? ಕಂಟಿನ್ಯೂ ಒಬ್ಬೊಬ್ರು ಕಂಟಿನ್ಯೂ ಆಗ್ತಾರೆ, ಒಬ್ಬೊಬ್ರು ಇಷ್ಟು ಅಂತ ಗ್ಯಾಪ್ ಕೊಡ್ತಾರೆ.
ಹೌದು ಹೌದು,
ನೀವು ಒಂದು ಹಬ್ಬದಿಂದ ಇನ್ನೊಂದು ಹಬ್ಬಕ್ಕೆ ಎಷ್ಟು ಅಂತ ಗ್ಯಾಪ್ ಕೊಡ್ತೀರಾ ಅಂದಾಜು?
ನಾವು ಒಂದು ಹದಿನೈದು ಇಪ್ಪತ್ತು ದಿವಸ ಅಂತ ಗ್ಯಾಪ್ ಕೊಟ್ಟಿದ್ವಿ.
ಗ್ಯಾಪ್ ಕೊಡ್ತೀರಾ?
ಹೌದು, ನಾವು ಪವರ್ ಸ್ಟಾರ್ನ ವಾರದಲ್ಲಿ ಎರಡು ಮೂರು ಸರಿ ಹಬ್ಬ ಮಾಡಿದ್ವಿ ಅಂದರೆ ಅವಾಗ ನಮಗೆ ಹಬ್ಬ ಮಾಡ್ಬೇಕಷ್ಟೇ, ಬಹುಮಾನ ಸೆಕೆಂಡ್ರಿ ನಮಗೆ.
ಹ್ಞೂ ಬಹುಮಾನ ಸೆಕೆಂಡ್ರಿ, ಹಬ್ಬ ಖುಷಿಗೆ ಹಬ್ಬ ಮಾಡಬೇಕು ಅನ್ನೋ ತಲೆಯಲ್ಲಿ.
ಹೌದೌದು, ನಾವು ಹಾಗಾಗಿ ಅದು ಮೇಲೆ ಮೇಲೆ ಹಬ್ಬ ಮಾಡಿ ಅದನ್ನು ಭಾಳ ದನ್ಸ್ಬಿಟ್ವಿ.
ಹ್ಞೂ ಹ್ಞೂ
ನಮಗೆ ಅದ್ರದ್ದು ಪಶ್ಚಾತ್ತಾಪ ಈಗಾದರೂ ಕಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈಗ ಅದನ್ನು ಇದು ಇದನ್ನು ಆ ಟೈಪ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಹದಿನೈದು ಇಪ್ಪತ್ತು ದಿವಸ ಆದರೂ ಟೈಮ್ ಕೊಡ್ತೀವಿ.
ಟೈಮ್ ಕೊಟ್ಟೆ ಕೊಡ್ತೀರಾ.
ಹೌದು.
Okay, thank you sir. ಇಷ್ಟು ಇದುವರೆಗೂ ಏನು ಕೇಳಿದ್ರು, ಇದು ಯುವರತ್ನ ಹೋರಿದು ಮಾಲೀಕರ ಮಾತು, ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಕ್ಚುಲಿ ಹೋರಿ ಹಬ್ಬನ ನಿಮ್ಮ ಪ್ರತಿಷ್ಠೆಗೆ ಮಾಡಬೇಡಿ, ಅದೊಂದು ಖುಷಿ ಅಂತ ತೊಗೊಂಡು ಮಾಡಿ ಅಂತ ಹೇಳಿದ್ರು. ಇದು ಎಲ್ಲಿವರೆಗೂ ಹಬ್ಬ ಮಾಡುತ್ತೋ ಅಲ್ಲಿವರೆಗೂ ಯುವರತ್ನ ನಿಮ್ಮ ಕಣ್ಮುಂದೆ ಬರ್ತಾನೆ ಇರುತ್ತೆ, ಇನ್ನೂ ಹೆಚ್ಚಿನ ಹಬ್ಬಗಳನ್ನು ಕೊಡ್ತಾನೆ ಇರುತ್ತೆ. ಅದು ಎಷ್ಟು ಅಭಿಮಾನಿಗಳನ್ನ ಜಾಸ್ತಿ ಮಾಡ್ಕೊತ ಹೋಗುತ್ತೆ, ನಿಮಗೂ ನಿಮಗೂ ಕೂಡ ಖುಷಿನ ಇನ್ನೂ ಜಾಸ್ತಿ ಮಾಡ್ತಾ ಹೋಗುತ್ತೆ. ಇದುವರೆಗೂ ಓನರ್ಗಳು ಏನು ಹೇಳಿದ್ರು ಇಷ್ಟು ಮಾತು ಇದಾಗಿರುತ್ತೆ. ಇದೇ ಥರ ಇನ್ನೂ ಹಲವಾರು ಹೋರಿಗಳು ಇದ್ದಾವೆ, ಪ್ರತಿಯೊಂದನ್ನು ನಿಮಗೆ ಪರಿಚಯ ಮಾಡ್ಕೊತ ಹೋಗ್ತೀನಿ. ಕೆಲವೊಬ್ರು ಕಮೆಂಟ್ ಹಾಕ್ತಿದ್ದೀರಾ ಕೇವಲ ಹೆಸರು ಮಾಡಿದ ಹೋರಿಗಳನ್ನ ಮಾತ್ರ ಚೂಸ್ ಮಾಡ್ತಿದ್ದೀರಾ ಅಂತ. ಹಾಗೇನಿಲ್ಲ, ನೀವು ಯಾವುದನ್ನ ಕಮೆಂಟಲ್ಲಿ ಕೊಟ್ಟಿರ್ತೀರೋ ನಾವು ಅದನ್ನೇ ಮಾಡ್ತಿರೋದು. ನೀವು ಯುವರತ್ನ ಅಂತ ಕೊಟ್ರಿ, ಯುವರತ್ನಾಗ ಬಂದ್ವಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಹೆಸರು ಮಾಡ್ದವನೇ ಮಾಡಬೇಕು ಅನ್ನೋದು ಖಂಡಿತ ಉದ್ದೇಶ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಿನೂ ಇದರಲ್ಲಿ ಒಂದಾಗಿರ್ಬೋದು, ಗೊತ್ತಿಲ್ಲ. ಕಮೆಂಟ್ ಸೆಕ್ಷನಲ್ಲಿ ಏನು ಜಾಸ್ತಿ ಬಂದಿರುತ್ತೋ ಅದ್ರ ಪ್ರಕಾರ ಮಾಡ್ಕೊತ ಹೋಗ್ತಿದ್ದೀವಿ ಅಷ್ಟೇ. Thank thank you ಪ್ರತಿಯೊಬ್ಬರಿಗೂ, ಇಲ್ಲಿ ಬಂದಂಥ ಎಲ್ರಿಗೂ thank you. Thank you bro, ನೀವೇನು ಮಾತಾಡಲಿಲ್ಲ, ಮಾತಾಡ್ಬೋದಾಗಿತ್ತು. Thank you so much. ನಮಗೆ ಸರ್, ನಮಗೆ ಟೈಮ್ ಕೊಟ್ಟು ನಿಮ್ಮ ಕೆಲಸಗಳನ್ನು ಬಿಟ್ಟು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ ತುಂಬ thank you, ತುಂಬ thank you so much. Thanks, thank you sir.